ಗೊತ್ತು. ಜನ ಬಿಜೆಪಿ ಸೋಲಿಸ್ಬೇಕು ಅಂತಾನು ಕಾಯ್ತಾ ಇದ್ರು. ನಲವತ್ತು ಪರ್ಸೆಂಟ್ ಭ್ರಷ್ಟಾಚಾರ, ಅದು ಇದು ಇನ್ನೊಂದು ಕೋಮುವಾದಿ ಚಟುವಟಿಕೆಗಳು ಅಂತ ಹೇಳಿ ಜನ ಬಿಜೆಪಿ ಸೋಲಿಸ್ಬೇಕು ಅಂತ ಇದ್ರು. ಆದ್ರೆ ಕಾಂಗ್ರೆಸ್ ಗೆಲ್ಲಿಸ್ಬೇಕು ಅಂತ ಏನಿರ್ಲಿಲ್ಲ. ಕಾಂಗ್ರೆಸ್ ಗೆಲ್ಲಿಸ್ಬೇಕು ಅಂತ ಏನಿರ್ಲಿಲ್ಲ. ಕಾಂಗ್ರೆಸ್ನವ್ರಿಗೂ ಮತ್ತು ಬಿಜೆಪಿ ಅವ್ರಿಗೆ ಇದ್ದಂತ ಓಟಿನ ವ್ಯತ್ಯಾಸ ನೋಡಿದ್ರೆ ಬಹಳ ದೊಡ್ಡ ವ್ಯತ್ಯಾಸ ಅಲ್ಲ, ಏನೊಂದು ಎರಡು ಪರ್ಸೆಂಟ್ ಮೂರು ಪರ್ಸೆಂಟ್ ವ್ಯತ್ಯಾಸ. ಆ ಮೂರು ಪರ್ಸೆಂಟ್ ವ್ಯತ್ಯಾಸ ಏನಾದ್ರು ಹೆಚ್ಚು ಕಡಿಮೆ ಆಗಿದ್ದಿದ್ರೆ ಸಿದ್ದರಾಮಯ್ಯನವರು ಇವತ್ತು ವಿಧಾನಸೌಧದಲ್ಲಿ ಇರ್ತಿರ್ಲಿಲ್ಲ. ನಾನು ರಾಜಕೀಯ ಪಕ್ಷದ ನೇತಾರನಾಗಿ ಬಂದಿರೋದ್ರಿಂದ ನಾನು ಪಾಲಿಟಿಕ್ಸ್ ಮಾತಾಡ್ತೀನಿ. ಟ್ರೇಡ್ ಯೂನಿಯನ್ ಲೀಡರ್ಗಳು ನಿಮ್ಮ ಹಕ್ಕುಗಳ ಬಗ್ಗೆ, ಬಾಧ್ಯತೆಗಳ ಬಗ್ಗೆ ಸಂಬಳ ಸಾರಿಗೆ ಮಾತಾಡ್ತಾರೆ. ಯಾಕೆ ನಮಗೆ ಹಕ್ಕು ಬಂತು ಅಂತಂದ್ರೆ, ಚುನಾವಣೆಗಿಂತ ಒಂದು ಇಪ್ಪತ್ತೈದು ದಿನದ ಮೊದಲು ಕಾಂಗ್ರೆಸ್ಸಿನ ನಾಯಕರಾದಂತ ಯಾರು ವಿಜಯ ಭಾಸ್ಕರ್ ಅವರು, ಸುರ್ಜೇವಾಲಾ, ನಿಮ್ಮನ್ನು ಕರೆದಿದ್ರಲ್ಲ, ಅದಕ್ಕೆ ನಿಮ್ಗೆ ಜ್ಞಾಪಕ ಇದೆ. ಸುರ್ಜೇವಾಲಾ ನಿಮ್ಮನ್ನು ಫೋನ್ ಮಾಡ್ತಾರೆ, ಕಮ್ಯುನಿಸ್ಟ್ ಪಾರ್ಟಿ ಆಫೀಸಿಗೆ ಒಂದು ಫೋನ್ ಮಾಡ್ತಾರೆ, ನೀವು ನಮಗೆ ಬೆಂಬಲ ಕೊಡಬೇಕು. ಕಮ್ಯುನಿಸ್ಟ್ ಪಾರ್ಟಿ ಅಂತಂದ್ರೆ ಈ ರಾಜ್ಯದಲ್ಲಿರುವ ನೌಕರರು, ಕಮ್ಯುನಿಸ್ಟ್ ಪಾರ್ಟಿ ಅಂದ್ರೆ ಈ ರಾಜ್ಯದಲ್ಲಿರುವ ಸೌಕರ್ ಸಾರಿಗೆ ನೌಕರರು, ಕಮ್ಯುನಿಸ್ಟ್ ಪಾರ್ಟಿ ಅಂದ್ರೆ ಈ ರಾಜ್ಯದಲ್ಲಿರ್ತಕ್ಕಂಥ ಅಂಗನವಾಡಿ ನೌಕರರು, ಕಮ್ಯುನಿಸ್ಟ್ ಪಾರ್ಟಿ ಅಂದ್ರೆ ಈ ರಾಜ್ಯದ ಬಿಸಿ ಊಟ ನೌಕರರು, ಕಮ್ಯುನಿಸ್ಟ್ ಪಾರ್ಟಿ ಅಂದ್ರೆ ನಿಮ್ದೇ ಆದಂತ ರೈತ ಸಂಘಟನೆಗಳು ಹೊಂದಿದ್ದೀರಾ, ನಿಮ್ ಬೆಂಬಲ ಬೇಕು ಅಂತ ಕೇಳ್ತಾರೆ ಸುರ್ಜೇವಾಲಾ. ನಿಮ್ ಬೆಂಬಲ ಬೇಕು ಅಂತ ಕೇಳ್ತಾರೆ. ಅವ್ರು ನಮ್ಗೆ ಬೆಂಬಲ ಕೇಳಿದ್ದಕ್ಕೆ ಏನ್ ಕಾರಣ ಅಂತಂದ್ರೆ, ನಿಮ್ ಸಾರಿಗೆ ನೌಕರರು ಸತತವಾದಂತಹ ಹೋರಾಟದಲ್ಲಿ ನೀವು ಒಂದು ವೀರೋಚಿತ ಹೋರಾಟ ಕಟ್ಟಿದ್ರಿಂದ ಕಮ್ಯುನಿಸ್ಟ್ ಪಾರ್ಟಿಗೂ ಸಾರಿಗೆ ನೌಕರರಿಗೂ ಒಂದು ಸಂಬಂಧ ಇದೆ ಅಂತಕ್ಕಂಥದ್ದು ಸರ್ಕಾರಕ್ಕೆ ಗೊತ್ತು, ಸರ್ಕಾರಕ್ಕೆ ಗೊತ್ತು. ಅವ್ರು ಇವತ್ತು ಮಾತಾಡೋದ್ರಿಂದ ಸಾರಿಗೆ ನೌಕರ ಸಂಘಟನೆ ಬಗ್ಗೆ ಮಾತಾಡುವಾಗ ಇದು ಕೆಂಬಾವುಟದ ಸಂಘಟನೆ ಅಂತ ಮಾತಾಡ್ತಾರೆ. ಅದಕ್ಕೆ ಬಹಳ ಹೆಮ್ಮೆ ನನಗೆ, ಬಹಳ ಹೆಮ್ಮೆ. ಭಾರತ ದೇಶದಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತೈದನೇ ಇಸ್ವಿಯಲ್ಲಿ ಆರಂಭ ಆದಂತ ಕಮ್ಯುನಿಸ್ಟ್ ಪಾರ್ಟಿ, ಸಾವಿರದ ಒಂಬೈನೂರ ಇಪ್ಪತ್ತೈದನೇ ಇಸ್ವಿಯಲ್ಲಿ ಆರಂಭವಾದಂತ ಕಮ್ಯುನಿಸ್ಟ್ ಪಾರ್ಟಿ ಈ ದೇಶದಲ್ಲಿರ್ತಕ್ಕಂಥ ಎಲ್ಲ ಕಾರ್ಮಿಕರನ್ನ ಸಂಘಟನೆ ಮಾಡಿ ಎ I T C ಅಡಿನಲ್ಲಿ ಅವ್ರನ್ನ ಸಂಘಟಿಸಿ ದೇಶದ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಅವ್ರನ್ನ ತೊಡಗಿಸಿ ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಂತ ಕಾರ್ಮಿಕ ಸಮೂಹಕ್ಕೆ ನೇತೃತ್ವ ಕೊಟ್ಟಿದ್ದು ಕಮ್ಯುನಿಸ್ಟ್ ಪಾರ್ಟಿ ಅಂತಕ್ಕಂಥದ್ದು ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಇಲ್ಲಿ ಸೇರಿರೋ ಕಾರ್ಮಿಕರಿಗೆ ಈ ದೇಶಕ್ಕೆ ಸ್ವಾತಂತ್ರ್ಯ ತಂದು ತಂದುಕೊಟ್ಟಂತ ದೊಡ್ಡ ಪರಂಪರೆ ಇದೆ ಅನ್ನೋದು ನಾನು ನಿಮ್ಗೆ ಜ್ಞಾಪಿಸ್ತಾ ಇದ್ದೀನಿ. ಕೇವಲ ನಿಮ್ಮ ಸಂಬಳ ಸಾರಿಗೆ ನೀವು ಸೇರಿಲ್ಲ, ಈ ದೇಶದ ಬ್ರಿಟಿಷರನ್ನ ಬಿಟ್ಟು ಓಡಿಸಕ್ಕೆ ಈ ದೇಶದ ಕಾರ್ಮಿಕರ ದೊಡ್ಡ ಕೊಡುಗೆ ಇದೆ ಅನ್ನೋದನ್ನ ಈ ಸಂದರ್ಭದಲ್ಲಿ ನಾವು ಜ್ಞಾಪಕ ಮಾಡ್ಕೋಬೇಕಾಗುತ್ತೆ. ಆ ಹಿನ್ನೆಲೆಯಲ್ಲಿ ಅವ್ರು ನಮ್ಗೆ ಫೋನ್ ಮಾಡಿದ್ರು, ನಮ್ಗೆ ಬೆಂಬಲ ಕೊಡಿ, ಈ ಬಾರಿ ನಾವು ಎಲ್ಲ ರೀತಿ ಪ್ರಯತ್ನ ಮಾಡ್ತೀವಿ, ನಿಮ್ಮೆಲ್ಲ ಸಂಘಟನೆಗಳು ಹೇಳಿ ನಮ್ಗೆ ಬೆಂಬಲ ಕೊಡಿ ಅಂತಕ್ಕಂಥದ್ದನ್ನ ಕಮ್ಯುನಿಸ್ಟ್ ಪಾರ್ಟಿಗೆ ಅಧಿಕೃತವಾಗಿ ಮನವಿ ಮಾಡಿದ್ರು.
ನಾವು ಯೋಚನೆ ಮಾಡಿದ್ವಿ, ನಾವು ಯೋಚನೆ ಮಾಡಿ ಕರ್ನಾಟಕ ರಾಜ್ಯದಲ್ಲಿ ಬದಲಾವಣೆ ಬೇಕಾಗಿದೆ, ಕರ್ನಾಟಕ ರಾಜ್ಯದಲ್ಲಿ ಕೋಮು ಸಂಘರ್ಷ ನಿಲ್ಬೇಕಾಗಿದೆ, ಕರ್ನಾಟಕದಲ್ಲಿ ಏನು ಕಾರ್ಮಿಕರ ಮತ್ತು ರೈತರ ವಿರೋಧಿ ಕಾನೂನುಗಳನ್ನು ಕೇಂದ್ರ ಸರ್ಕಾರದ ಬಿಜೆಪಿ ಜಾರಿ ಮಾಡ್ತಿರೋ ಸಂದರ್ಭದೊಳಗೆ ರೈತ ಕಾರ್ಮಿಕರನ್ನು ಉಳಿಸುವಂತ ದೊಡ್ಡ ಅನಿವಾರ್ಯತೆ ಇದೆ, ಆ ಕಾರಣಕ್ಕಾಗಿ ಒಂದು ಬದಲಾವಣೆ ಬೇಕಾಗಿದೆ ಅಂತಕ್ಕಂಥ ತೀರ್ಮಾನ ಮಾಡಿ ನಾವು ಅವ್ರಿಗೆ ಹೇಳಿದ್ವಿ, ನಾವು ಕಮ್ಯುನಿಸ್ಟ್ ಪಾರ್ಟಿಯವರಲ್ಲಿ ಸ್ಪರ್ಧೆ ಮಾಡ್ತೀವಿ, ಆ ಕ್ಷೇತ್ರನ ಹೊರತುಪಡಿಸಿ ನಾವು ನಿಮ್ಗೆ ಬೆಂಬಲ ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ವಿ. ಇದು ಸತ್ಯ. ಆ ನಂತರ ಒಂದು ವಾರದ ನಂತರ ಸನ್ಮಾನ್ಯ ಮುಖ್ಯಮಂತ್ರಿ, ಈಗ ಈಗಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮೈಸೂರು ನಮ್ಮನ್ನು ಭೇಟಿ ಮಾಡಿದ್ರು, ಮೈಸೂರಿನಲ್ಲಿ ಭೇಟಿ ಮಾಡಿದ್ರು. ಭೇಟಿ ಮಾಡಿದಾಗ ಅವ್ರು ನಮ್ಮನ್ನು ಮನವಿ ಮಾಡಿದ್ರು, ನೀವು ದಯಮಾಡಿ ನಮ್ಗೆ ಬೆಂಬಲ ಕೊಡಬೇಕು ಅಂತ. ನಾವು ಹೇಳಿದ್ವಿ, ನಿಮ್ಮ ಕ್ಷೇತ್ರದಲ್ಲೆಲ್ಲ ನಮ್ಮ ಸಾರಿಗೆ ಕಾರ್ಮಿಕರು, ಕಟ್ಟಡ ಕಾರ್ಮಿಕರು ಅಥವಾ ಬೇರೆ ನಮ್ಮ ಫ್ಯಾಕ್ಟ್ರಿಯಲ್ಲಿರೋ ಕಾರ್ಮಿಕರೆಲ್ಲ ಇದ್ದಾರೆ, ಅವ್ರಿಗೆಲ್ಲ ನಾವು ಅವರೆಲ್ಲ ನಿಮ್ಮ ಅಭಿಮಾನಿಗಳು ನಿಮ್ಗೆ ಓಟ್ ಕೊಡ್ತಾರೆ ಅಂತ ನಮ್ಮ ಲೀಡರ್ ಹೇಳಿದ್ರು. ಸಿದ್ದರಾಮಯ್ಯ ಹೇಳಿದ್ರು ಗೊತ್ತಾ, ಅವರೆಲ್ಲ ನೀವ್ ಹೇಳ್ದೆ ನಂಗೆ ಓಟ್ ಕೊಡಲ್ಲ, ನಿಮ್ಮ ಲೀಡರ್ ಹೇಳ್ದೆ ನಂಗೆ ಓಟ್ ಕೊಡಲ್ಲ, ದಯಮಾಡಿ ನಮ್ಗೆ ಓಟ್ ಕೊಡಿಸಿ ಅಂತ ಸಿದ್ದರಾಮಯ್ಯ ಮನವಿ ಮಾಡಿದ್ದು ನಮಗೆ. ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇವೆಲ್ಲವೂ ಕೂಡ ಚುನಾವಣೆ ಮುನ್ನ ನಡೆದಂತ ಪ್ರಕರಣಗಳು. ಅದಾದ ನಂತರ ನಡೆದಂತ ಬೆಳವಣಿಗೆಗಳನ್ನು ನಾವು ಇವತ್ತು ಯೋಚನೆ ಮಾಡಬೇಕಾಗಿದೆ. ಅದಾದ್ಮೇಲೆ ಅವರು ಗ್ಯಾರಂಟಿ ಯೋಜನೆಗಳನ್ನ ಜಾರಿ ಮಾಡಿದ್ರು, ಗ್ಯಾರಂಟಿ ಯೋಜನೆಗಳನ್ನ ಘೋಷಣೆ ಮಾಡಿದ್ರು. ಗ್ಯಾರಂಟಿ ಯೋಜನೆ ಘೋಷಣೆ ಮಾಡೋ ಸಂದರ್ಭದಲ್ಲಿ ನಿಮ್ಮನ್ನು ಯಾರಿಗೂ ಕೇಳಲಿಲ್ಲ. ನೀವು ಬಸ್ ಓಡಿಸ್ತೀರಾ, ಹಗಲು ರಾತ್ರಿ ಕಂಡಕ್ಟರ್ ಫ್ರೀಯಾಗಿ ಬರುವಂತ ಪ್ರಯಾಣಿಕರಿಗೆ ಸರ್ವಿಸ್ ಕೊಡ್ತೀರಾ ಅಂತ ನಿಮ್ಮನ್ನೇನಾದ್ರು ಕೇಳಿಲ್ಲ. ಟೇಕ್ it for granted, ನಿಮ್ಮನ್ನು ಬಳಸ್ಕೊಂಡು ಅವರು ಗ್ಯಾರಂಟಿ ಯೋಜನೆ ಜಾರಿ ಮಾಡುವಂಥದ್ದನ್ನ ಘೋಷಣೆ ಮಾಡಿದ್ರು. ಹಾಗೇನೆ ಇನ್ನೊಂದು ಘೋಷಣೆ ಮಾಡಿದ್ರು. ಐದಾದ್ಮೇಲೆ ಇನ್ನೊಂದು ಆರು ಮರ್ತು ಬಿಟ್ಟಿದ್ದಾರೆ. ಇದೇ ಸುರ್ಜೇವಾಲ ಅವರು ಪ್ರಿಯಾಂಕಾ ಗಾಂಧಿ ಬೆಳಗಾವಿ ಬರ್ತಾ ಇದ್ದಾರೆ. ಬೆಳಗಾವಿ ಬಂದಾಗ ಅಲ್ಲಿ ಅಂಗನವಾಡಿ ಬಿಸಿ ಊಟ ಕಾರ್ಯಕರ್ತರ ನೋವು ಮತ್ತು ಭಾವನೆ ಕೇಳಕ್ ಬಂದಿದ್ದೀವಿ, ದಯಮಾಡಿ ನೀವು ನಿಮ್ಮ ಕಾರ್ಯಕರ್ತನ ಲೀಡ್ನಲ್ಲಿ ಕಳಿಸ್ಕೊಡಿ ಅಂತ ನಾನು ಮನವಿ ಮಾಡಿದ್ರು. ತಕ್ಷಣ ನಾವು ಪಕ್ಷದ ವೇದಿಕೆಯಲ್ಲಿ ಚರ್ಚೆ ಮಾಡಿ ಜಯಮೋರ್ನಲ್ಲಿ ಕಳಿಸ್ಕೊಟ್ವಿ. ಇಲ್ಲೇ ಇದ್ದಾರೆ ಸಾಕ್ಷಿ. ಅವ್ರು ಹೋದ್ರು, ಪ್ರಿಯಾಂಕಾ ಗಾಂಧಿ ಅವರು ಕೂತು ಕೂತು ಮಾತಾಡಿದ್ರು. ಇನ್ನೊಂದು ಗ್ಯಾರಂಟಿ ಇತ್ತು, ಐದು ಗ್ಯಾರಂಟಿ ಜೊತೆ ಮತ್ತೊಂದು ಗ್ಯಾರಂಟಿ, ಅಂಗನವಾಡಿ ಮತ್ತು ಬಿಸಿ ಊಟದ ಅಸಂಘಟಿತ ಕಾರ್ಮಿಕರಿಗೆ ನಾವು ಅವ್ರು ಹದಿನೈದು ಸಾವಿರ ರೂಪಾಯಿ ಸಂಬಳ ಜಾಸ್ತಿ ಮಾಡ್ತೀವಿ, ಬಿಸಿ ಊಟದಾಗ ಹತ್ತು ಸಾವಿರ ಜಾಸ್ತಿ ಮಾಡ್ತೀವಿ, ಇದ್ರ ಈ ಕಷ್ಟ ನೋಡಕ್ಕಾಗಲ್ಲ ಅಂತ ಪ್ರಿಯಾಂಕಾ ಗಾಂಧಿ ಅವರು ಮಾತು ಕೊಟ್ಟು ಅವತ್ತೇ ಘೋಷಣೆ ಮಾಡಿದ್ರು, ಕರ್ನಾಟಕದಲ್ಲಿ ಇದು ಆರನೇ ಗ್ಯಾರಂಟಿ ಅಂತ. ಆದ್ರೆ ಆರನೇ ಗ್ಯಾರಂಟಿ ಇಲ್ಲ. ಗೆದ್ದ ಮೇಲೆ ಮತ್ತಾಯ್ತು ಆರನೇ ಗ್ಯಾರಂಟಿ. ಇವತ್ತು ಕೂಡ ಅವ್ರು ಆರನೇ ಗ್ಯಾರಂಟಿನ ಕೇಳ್ತಾ ಇದ್ದಾರೆ. ಸಿದ್ದರಾಮಯ್ಯ ಜ್ಞಾಪಕ ಇಲ್ಲ, ಸೋನಿಯಾ ಗಾಂಧಿ ಸಾರಿ ಪ್ರಿಯಾಂಕಾ ಗಾಂಧಿಗೂ ಜ್ಞಾಪಕ ಇಲ್ಲ, ಸುರ್ಜೇವಾಲನಿಗೂ ಜ್ಞಾಪಕ ಇಲ್ಲ. ಇದೆಲ್ಲ ಇರಲಿ, ಇದೆಲ್ಲ ರಾಜಕೀಯವಾಗಿ ಮೆಟ್ಲು ಹತ್ತೋ ತನಕ ಮೆಟ್ಲಿನ ಅವಶ್ಯಕತೆ ಇರುತ್ತೆ. ಹತ್ತಿದ ಮೇಲೆ ಮೆಟ್ಲು ಓದಿಯೋದು ಸಹಜವಾದಂಥ ರಾಜಕೀಯ ನಾಯಕರ ಗುಣ ಆಗಿರೋದ್ರಿಂದ ನಿಮ್ಗೆ ನಾವು ಮಾಫ್ ಮಾಡಿದ್ದೇವೆ, ನಿಮ್ಗೆ ನಾವು ಮಾಫ್ ಮಾಡಿದ್ದೇವೆ.
ಅಂತ ಸ್ವಲ್ಪ ಅರ್ಥ ಮಾಡ್ಕೋಬೇಕಾಗಿದೆ. ಅವ್ರು ಹಠವಾದಿ ಆಗಿಲ್ಲ ಅಂದ್ರೆ ನಿಮ್ಗೆ ಇವತ್ತಾಗ್ಲೇ ಅದಾನಿ ಅಂಬಾನಿ ಕಂಪನಿಗಳಿಗೆ ಖಾಸಗೀಕರಣ ಕೊಟ್ಬಿಟ್ಟು ಹೋಗ್ತಾ ಇದ್ರು. ಇದು ಕೇವಲ ಸಂಬಳ ಸಾರಿಗೆ ಪ್ರಶ್ನೆ ಅಲ್ಲ, ಈ ದೇಶದ ಸಂಪತ್ತನ್ನು ಉಳಿಸ್ಕೊಳ್ಳೋ ದೊಡ್ಡ ಹೋರಾಟದಲ್ಲಿ ಸಾರಿಗೆ ನೌಕರರು ನೀವು ಸಾಕ್ಷಿಯಾಗಿದ್ದೀರಾ. ಇಲ್ಲ ಅಂದ್ರೆ ಮಂಗಳೂರಿನಲ್ಲಿ ಇವತ್ತು ನಮ್ದೇ ಏರ್ಪೋರ್ಟ್ ಇತ್ತು. ಮಂಗಳೂರು ಏರ್ಪೋರ್ಟ್ ಏನಾಗಿತ್ತು ಮೊದಲು? ಮಂಗಳೂರು ವಿಮಾನ ನಿಲ್ದಾಣ ಅಂತಿತ್ತು. ಇವತ್ತೇನಾಗಿದೆ? ಆ ಅಂಬಾನಿ, ಅದಾನಿ, ಅದಾನಿ ವಿಮಾನ ನಿಲ್ದಾಣ ಅಂತಾಗಿದೆ. ಇದು ಸತ್ಯನಾ? ಒಂದು ವೇಳೆ ಸಾರಿಗೆ ನೌಕರರು ನಿಮ್ಗೆ ಅಧಿಕಾರ ಕೊಟ್ವಿ, ನೀವು ವಿಧಾನಸೌಧಕ್ಕೆ ಹೋದ್ರಿ, ಬೆಲೆ ಏರಿಕೆ ಜಾಸ್ತಿ ಇತ್ತು, ಮನೆಯಲ್ಲಿ ಮಕ್ಕಳು ಹೆಂಡತಿ ಕಾಟ ಜಾಸ್ತಿ ಇತ್ತು, ನೀವೆಲ್ಲ ಸಂಬಳ ಜಾಸ್ತಿ ಮಾಡ್ಕೊಂಡ್ರಿ. ಯಾರೋ?
ರಕ್ತಗತವಾಗಿ ಬಂದಿದೆ ಅಂತಾನೆ ಹೇಳ್ಬೋದು. ನಾನು ಚಳುವಳಿ ಜೊತೆನೆ ನಾನು ಬೆಳ್ಕೊಳ್ತಾ ಬಂದಿರೋದು. ಅದು ನನಗೆ ಒಂಥರ, ನಾನು ಆಕ್ಚುಲಿ ಇವತ್ತು ಬೇರೆ ಎಲ್ಲೋ ಹೋಗ್ಬೇಕಿತ್ತು, ಆದ್ರೆ ನನ್ನ ಮನಸ್ಸು ಈ ಕಡೆ ಎಳ್ಕೊಂಡ್ ಬಂತು. ಯಾಕೆಂದ್ರೆ ನನಗೆ ನಾನು ಒಂದು ಬೇರೆ ಇನ್ನೊಂದು ಮುಖ್ಯವಾದ ಕೆಲಸಕ್ಕೆ ಹೋಗ್ಬೇಕಿತ್ತು, ಆದ್ರೆ ಅದಕ್ಕೆ ಆಮೇಲೆ ಹೋಗೋಣ ಅಂತ ಹೇಳಿ ನಾನು ನಮ್ಮ ತಂದೆ ಜೊತೆ ಡೈರೆಕ್ಟ್ ಆಗಿ ಇಲ್ಲೇ ಬಂದ್ಬಿಟ್ಟೆ. ಯಾಕೆಂದ್ರೆ ಈ ಹೋರಾಟಗಳಿದೆಯಲ್ಲ, ಒಂದ್ಸಲ ಹೋರಾಟಕ್ಕೆ ಧುಮುಕಿದ ತಕ್ಷಣ ಅದು ನಮ್ಮನ್ನ ಬಿಡೋದಿಲ್ಲ, ಅದೊಂಥರ ಸುಳಿ ಇದ್ದ ಹಾಗೆ. ಆ ಈ ಸಾರಿಗೆ ನೌಕರರ ಹೋರಾಟ ಒಂದು ಎರಡು ಮೂರು ದಶಕಗಳಿಂದ ಏನಾಗಿತ್ತು ಅಂತಂದ್ರೆ, ಎಲ್ಲೋ ಒಂದ್ ಕಡೆ ಈ ನಮ್ಮ ಖಾಕಿ ಜನರನ್ನ ಇನ್ನೊಂದು ಖಾಕಿಯವರು ಹೆದರ್ಸ್ತಾ ಬಂದಿದ್ರು. ಹಾಗಾಗಿ ಎಲ್ಲೋ ಒಂದ್ ಕಡೆ ಅದು ಸ್ವಲ್ಪ ಹಿನ್ನೆಲೆಯಲ್ಲಿತ್ತು. ಆದ್ರೆ ಇವತ್ತು ನನಗೆ ನೋಡಿದಾಗ, ಇಲ್ಲಿ ಜನರನ್ನ ನೋಡಿದಾಗ ಬಹಳ ಖುಷಿ ಆಯ್ತು. ಯಾಕೆಂದ್ರೆ ಇಂಥ ಒಂದು ಹೋರಾಟ ಮತ್ತೆ ಚಿಗುರ್ತಾ ಇದೆಯಲ್ಲ, ಮತ್ತೆ ಮುನ್ನೆಲೆಗೆ ಬರ್ತಾ ಇದೆಯಲ್ಲ ಅನ್ನೋದು ನನಗೆ ನಿಜಕ್ಕೂ ಒಂದು ಸಂತೋಷ ಆಗ್ತಿದೆ. ಅದಕ್ಕಾದ್ರೂ ಸಿದ್ದರಾಮಯ್ಯ ಅವರಿಗೆ ನಾನು ಧನ್ಯವಾದ ಹೇಳ್ತಾ ಇದ್ದೀನಿ. ಏಕೆಂದ್ರೆ ಜನ ಮತ್ತೆ ಮೇಲೆದ್ದು ಬರೋ ಹಾಗೆ ಆಗ್ತಾ ಇದೆಯಲ್ಲ, ಜನರಲ್ಲಿ ಒಂದು ರೊಚ್ಚನ್ನ ಎಬ್ಬಿಸ್ತಾ ಇದಾರಲ್ಲ ಅನ್ನೋದಕ್ಕಾದ್ರೂ ನಾನು thanks ಹೇಳ್ತಾ ಇದ್ದೀನಿ. ಬಟ್ ಒಂದು ಸ್ನೇಹಿತರೆ, ನಾನು ಒಂದು ಮಹಿಳಾ ಸಂಘಟನೆಗೆ ಕೆಲಸ ಮಾಡೋ ಆ, ಒಂದು ಹೋರಾಟಗಾರ್ತಿಯಾಗಿ ನಾನು ಹೇಳಕ್ಕೆ ಏನ್ ಇಷ್ಟಪಡ್ತೇನೆ ಅಂದ್ರೆ, ನಾವು ಈ ಶಕ್ತಿ ಯೋಜನೆ ಬಂದಾಗ ನಾವು ಖಂಡಿತವಾಗಿಯೂ ಅದನ್ನ ಸ್ವಾಗತಿಸಿದ್ದುಂಟು. ಈಗಲೂ ಕೂಡ ಅದನ್ನ ನಾವು ಸ್ವಾಗತ ಮಾಡ್ತೇವೆ. ಆದ್ರೆ ಅದ್ರ ಜೊತೆಗೇನೆ ನಾವು ಚಳುವಳಿ ಕೂಡ ಮಾಡಿದ್ವಿ. ಶಕ್ತಿ ಯೋಜನೆ ಬಂದಾಗ ಎಂತ ಚಳುವಳಿ ಮಾಡಿದ್ವಿ ಅಂತಂದ್ರೆ, ಹೆಚ್ಚು ಬಸ್ಗಳನ್ನ ಕೊಡಿ, ಹಾಗೇನೆ ಹೆಚ್ಚು ಸಿಬ್ಬಂದಿಯನ್ನು ಕೂಡ ನೇಮಕ ಮಾಡಿ ಅಂತ ಹೇಳಿದ್ವಿ. ಏಕೆಂದ್ರೆ ಇರೋ ನಮ್ಮ ಸಾರಿಗೆ ನೌಕರರಿಗೆ ಬಹಳ ತೊಂದರೆ ಆಗ್ತಾ ಇದೆ ಅದರಿಂದ. ಹಾಗಾಗಿ ನೀವು ಆ, ಸಂಸ್ಥೆಯವರು ಮತ್ತೆ ಸರ್ಕಾರದವರು ಅವರ ಕಷ್ಟಗಳನ್ನ ನೀವು ಅರ್ಥ ಮಾಡ್ಕೊಳ್ಳಿ ಅಂತ ಹೇಳಿ ನಮ್ಮ ಸಂಘಟನೆಯಿಂದ ನಾವು ಹೋರಾಟ ಮಾಡಿದ್ವಿ. ಅದು ಒಂದ್ ಕಡೆ ಆದ್ರೆ, ಇನ್ನೊಂದ್ ಕಡೆ ನಮಗೆ ಅರ್ಥ ಆಗಿದ್ದೇನಂದ್ರೆ, ಈ ಶಕ್ತಿ ಯೋಜನೆಯಿಂದ ಸಾರಿಗೆ ನೌಕರರ ಮೇಲೆ ಸುಮ್ ಸುಮ್ನೆ ಮೆಮೋಗಳು, ಚಾರ್ಜ್ ಶೀಟ್ಗಳು ಅಥವಾ ಅಮಾನತು, ಡಿಸ್ಮಿಸಲ್ಗಳು ಇವೆಲ್ಲ ಆಗ್ತಾ ಇದೆ ಅನ್ನೋದು ನಮ್ಗೆ ಗೊತ್ತಾಯ್ತು. ಹಾಗಾಗಿ ನಾವು ಸರ್ಕಾರಕ್ಕೆ ಈ ಸಂದರ್ಭದಲ್ಲಿ ಇದೆಲ್ಲ ಒಂದು ಬದಿಗಿಟ್ಟು ಕೂಡ ನಾವ್ ಏನ್ ಕೇಳ್ಕೊಡ್ತಿದ್ವಿ ಅಂತಂದ್ರೆ, ನೀವು ಒಂದು ಯೋಜನೆ ಮಾಡ್ತಾ ಇದ್ದೀರಾ, ಆದ್ರೆ ಅದ್ರ ಹಿಂದೆ ಕೆಲಸ ಮಾಡುವಂತ ಕಷ್ಟ ಸುಖ ಯಾಕೆ ನೋಡ್ತಾ ಇಲ್ಲ? ಆದ್ರೆ ಹಿಂದೆ ಎಷ್ಟು ಅವರು ಬೆವರು ಸುರಿಸ್ತಾ ಇದ್ದಾರೆ ಅನ್ನೋದು ಯಾಕೆ ನೋಡ್ತಾ ಇಲ್ಲ? ಆಮೇಲೆ ನಿಮ್ಮ ಯೋಜನೆ ಒಂದು ಆ ಯಶಸ್ವಿ ಆಗ್ತಾ ಇದೆ ಅಂತ ಏನು ಸೋಷಿಯಲ್ ಮೀಡಿಯಾದಲ್ಲಿ ಇರ್ಬೋದು ಅಥವಾ ಏನೋ ಎಲ್ಲ ಜಾಹೀರಾತುಗಳನ್ನ ಕೊಡ್ತಾ ಇದ್ದೀರಾ. ಆಮೇಲೆ ಮುಖ್ಯಮಂತ್ರಿಗಳೇ ಹೋಗಿ ಟಿಕೆಟ್ ಹರಿತಾರಂತೆ, ಒಂದ್ ಟಿಕೆಟ್ ಹಾಕ್ಬಿಟ್ಟು ಅದನ್ನ ಏನ್ ಎಲ್ಲ ಕಡೆ ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ. ಆದ್ರೆ ಆ ಟಿಕೆಟ್ ದಿನ ಹರಿಯೋರ್ದು ಕಷ್ಟ ಏನು ಅನ್ನೋದು ಇವ್ರು ಅರ್ಥ ಮಾಡ್ಕೊಳ್ತಾ ಇಲ್ಲ. ಇದು ಮುಖ್ಯಮಂತ್ರಿ ಅವರಿಗೆ ನಾನು ಅವರ ಫೇಸ್ಬುಕ್ ಪೇಜ್ ಅಲ್ಲಿ ನೇರವಾಗಿ ಕೇಳಿದೆ, ನಿಮಗೆ ದಿನ ಟಿಕೆಟ್ ಹರಿಯೋ ಕಷ್ಟ ಅರ್ಥ ಆಗ್ತಿಲ್ವಲ್ಲ, ಅವರು ರಕ್ತ ಬೆವರು ಸುರಿಸಿ ಅವರು ಕೆಲಸ ಮಾಡ್ತಾ ಇದ್ದಾರೆ, ಅವರಿಗೆ ಕೊಡ್ಬೇಕಾಗಿರುವಂತ ಏನು ಹಣ ಬಾಕಿ ಹಣ ಇದೆ, ಅವರ ಅರಿಯರ್ಸ್ ಬಾಕಿ ಇದೆ ಮೂವತ್ತೆಂಟು ತಿಂಗಳದು, ಅದನ್ನ ಕೊಡ್ತೀರ, ಅವ್ರ ದುಡ್ಡಲ್ಲಿ ನೀವಿಲ್ಲಿ ರಾಜಕೀಯ ಲಾಭ ಪಡ್ಕೊಳ್ತಾ ಇದ್ದೀರಲ್ಲ, ನಿಮಗ್ ನಾಚಿಕೆ ಆಗೋದಿಲ್ವಾ ಅಂತ ಕೇಳಿದ್ದೀವಿ. ಸೊ ಈ ಸರ್ಕಾರಕ್ಕೆ ನಿಜಕ್ಕೂ ನಾಚಿಕೆ ಮಾನ ಮರ್ಯಾದೆ ಏನು ಇಲ್ಲದೆ ಇರೋ ಕಾಣ್ತಾ ಇದೆ. ಯಾಕಂದ್ರೆ ಒಂದು ಇಲ್ಲಿ ಒಂದು ಮೂವತ್ತೆಂಟು ತಿಂಗಳು ಬಾಕಿ ಹಣ ಕೊಡ್ಬೇಕಾಗಿರೋದು ಒಂದು, ಎರಡನೇದು ನಾಲ್ಕು ವರ್ಷಕ್ಕೊಂದ್ಸಲ ಏನು ಆ ವೇತನ ಪರಿಷ್ಕರಣೆ ಮಾಡ್ಬೇಕು ಅಂತ ಅಗ್ರಿಮೆಂಟ್ ಇದೆ, ಅದನ್ನ ಉಲ್ಲಂಘನೆ ಮಾಡ್ತಿರೋದು ಇನ್ನೊಂದು. ನಾನು ಅನ್ಕೊಂತೀನಿ ಮುಖ್ಯಮಂತ್ರಿಗಳು ಒಬ್ರು ಲಾ ಗ್ರಾಜುಯೇಟ್, ಎಲ್ ಎಲ್ ಬಿ ಮಾಡಿದೀನಿ ಅಂತ ಬೇಕಾದಷ್ಟು ಲಾ ಮಾತಾಡ್ತಾರೆ, ಕಾನೂನು ಬಗ್ಗೆ ಮಾತಾಡ್ತಾರೆ. ಅವ್ರಿಗೆ ಇದೊಂದು ಸಿಂಪಲ್ ಆಗಿರೋದು ಅರ್ಥ ಆಗೋದಿಲ್ವಾ? ನಾವು ಕಾನೂನು ಪ್ರಕಾರ ಅಗ್ರಿಮೆಂಟ್ ಪ್ರಕಾರ ಹೋಗ್ಬೇಕು ಅನ್ನೋದು ಇವ್ರಿಗೆ ಅರ್ಥ ಆಗೋದಿಲ್ವಾ? ಅದನ್ನ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ. ಕನಿಷ್ಠ ನಾನಂತೂ ಲಾ ಓದಿಲ್ಲ, ನನಗೆ ಅದ್ರ ಅಷ್ಟು ಅರ್ಥ ಆಗುತ್ತೆ. ಒಂದು ಅಗ್ರಿಮೆಂಟ್ ಆಗಿದ್ರೆ, ಒಂದು ಇಂಡಸ್ಟ್ರಿಯಲ್ ಸೆಟಲ್ಮೆಂಟ್ ಆಗಿದ್ರೆ ಅದ್ರ ಪ್ರಕಾರ ಹೋಗ್ಬೇಕು ಅನ್ನೋ ಅಷ್ಟಾದ್ರೂ ನನಗೆ ಅರ್ಥ ಆಗತ್ತೆ. ಇವ್ರಿಗೆ ಅಷ್ಟು ಅರ್ಥ ಆಗೋದಿಲ್ವಾ? ಅದನ್ನ ನಾವಿವತ್ತು ಈ ಮುಖ್ಯಮಂತ್ರಿಗಳನ್ನ ಕೇಳ್ತಾ ಇದ್ದೀವಿ. ಇನ್ನೊಂದು ವಿಷಯ ಏನಂದ್ರೆ, ಇವರು ನಿಮ್ಮ ದುಡ್ಡಲ್ಲಿ, ರಕ್ತ ಬೆವರು ಹಾಕ್ಸಿರುವಂತ ದುಡ್ಡಲ್ಲಿ ಇವರು ಶಕ್ತಿ ಯೋಜನೆ ತಂದಿದ್ದಾರೆ. ನಾಚಿಕೆ ಆಗೋದಿಲ್ವಾ ಇವರಿಗೆ? ಆಮೇಲೆ ಹೆಣ್ಮಕ್ಳಿಗೆ ನಾವು ಬಹಳ ಏನೋ ಮಾಡ್ಕೊಟ್ಟಿದೀವಿ ಅಂತ, ಓಕೆ, ಶಕ್ತಿ ಯೋಜನೆಯಿಂದ ಹೆಣ್ಮಕ್ಳಿಗೆ ಅನುಕೂಲ ಆಗಿದೆ, ಒಪ್ಕೊಂತೀವಿ ನಾವು ಒಂದು ಮಹಿಳಾ ಸಂಘಟನೆಯಾಗಿ. ಆದ್ರೆ ಇಲ್ಲಿ ಒಂದು ಕಾಲು ಲಕ್ಷ ಕುಟುಂಬಗಳಲ್ಲಿ ಹೆಣ್ಮಕ್ಳು ಇಲ್ವಾ? ಅವರಿಗೆ ತೊಂದರೆ ಆಗ್ತಿದೆ ಅಂತ ಇವ್ರಿಗೆ ಗೊತ್ತಾಗೋದಿಲ್ವಾ? ಹಾಗೆ ಹಾಗೆ ಇಲ್ಲಿ ಸಾವಿರಾರು ಜನ ಹೆಣ್ಮಕ್ಳು ಕೆಲಸ ಮಾಡ್ತಾ ಇದ್ದಾರೆ, ಕಂಡಕ್ಟರ್ಗಳಾಗಿದ್ದಾರೆ, ಮೆಕ್ಯಾನಿಕ್ಗಳಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ಇವರು ವೇತನ ಪರಿಷ್ಕರಣೆ ಮಾಡ್ತೀರಾ, ಅವರಿಗೆ ಇವರು ಸರಿಯಾಗಿ ಸಂಬಳಗಳು ಕೊಡ್ತೀರಾ, ತೊಂದರೆ ಆಗ್ತಿದೆ ಅಂತ ಇವ್ರಿಗೆ ಅನ್ನಿಸ್ತಾ ಇಲ್ವಾ? ಇದು ಇದು ಬಿಟ್ಟು ಇನ್ನು ಡಿಪಾರ್ಟ್ಮೆಂಟ್ ನಲ್ಲಿ ಆಗುವಂತ ತೊಂದರೆಗಳು, ಹರಾಸ್ಮೆಂಟ್ಗಳು ಅದು ಬೇರೆನೆ. ಅದನ್ನ ಕೇಳಿದ್ರೆ ನನಗೆ ಎಷ್ಟೋ ಜನ ಕೇಳ್ತಾ ಇದ್ದಾರೆ, ನಾನು ಫೇಸ್ಬುಕ್ ಅಲ್ಲೆಲ್ಲ ಬರೆಯುವಾಗ ಕೇಳ್ತಾರೆ, ಯಾಕೆ ಮೇಡಮ್ ಅವರು ಸರ್ಕಾರಿ ನೌಕರರು ಅಲ್ವಾ, ಅವ್ರಿಗೆ ಸಂಬಳ ಸಿಗೋದಿಲ್ವಾ ಅಂತ. ನಾನ್ ಹೇಳ್ದೆ, ಒಂದ್ಸಲ ನೀವು ಅವ್ರ ಕೆಲಸ ಮಾಡಿ ನೋಡಿ, ನಿಮ್ಗೆ ಗೊತ್ತಾಗತ್ತೆ ಅಂತ ಹೇಳಿದೆ. ಅವರು ಬೇರೆ ನಿಗಮಗಳಲ್ಲಿ ಎಲ್ಲ ಮಾಡೋದಿಲ್ವಾ ಹಾಗೆ ಹೀಗೆ ಅಂತ ನಾನ್ ಹೇಳ್ದೆ. ನೋಡಿ, ಅವರು ಒಂದ್ಸಲ ಬಸ್ ಹತ್ತಿದ್ರೆ ಆಚೆ ಈಚೆ ನೋಡಕ್ಕಾಗಲ್ಲ. ಅವರು ನೂರಾರು ಜನ ಪ್ಯಾಸೆಂಜರ್ಸ್ ಅವರು ಅಲ್ಲಿ ಕರ್ಕೊಂಡು ಹೋಗುವಂತ ಜವಾಬ್ದಾರಿ ಇರುತ್ತೆ ಅವ್ರಿಗೆ. ಒಂದ್ಸಲ ಕಣ್ ಮಿಟಕ್ಸಿದ್ರೆ ಅಲ್ಲಿ ಅವ್ರು ಅಷ್ಟು ಜನ ಕೊಲೆ ಮಾಡ್ದಂಗ ಆಗಿರತ್ತೆ. ಹಾಗಾಗಿ ಅಷ್ಟು ಜನರ ಜವಾಬ್ದಾರಿ ಹೊತ್ತಿರ್ತಾರ ಅವರು. ನಿಮ್ಗೆ ಅವ್ರ ಕಷ್ಟ ಏನಾದ್ರು ಅರ್ಥ ಆಗತ್ತೇನ್ರಿ? ಆ ಮೆಕ್ಯಾನಿಕ್ಗಳು ಕೆಲಸ ಮಾಡ್ತಾರೆ, ಅಷ್ಟು ಭಾರವಾದ್ದೆಲ್ಲ ಹೋಗ್ತಾರೆ. ಇನ್ನು ಹೆಣ್ಮಕ್ಳು ಮೆಕ್ಯಾನಿಕ್ಗಳಾಗಿದ್ರಂತುವೆ ಅವರ ಮುಟ್ಟಿನ ಸಂದರ್ಭಗಳಲ್ಲೆಲ್ಲ ಅವರು ಭಾರನ ಹೊರಬೇಕಾಗತ್ತೆ. ಹೆರಿಗೆ ಸಂದರ್ಭ ಅವರು ಬಸ್ರಿ ಆದಾಗೆಲ್ಲ ಭಾರನ ಹೊರಬೇಕಾಗತ್ತೆ. ಲೈಟ್ ಡ್ಯೂಟಿಗಳು ಕೊಡಲ್ಲ. ನಿಮಗೆ ಅರ್ಥ ಆಗ್ಬೇಕು ಅಂದ್ರೆ ಒಂದ್ಸಲ ಡಿಪೋಗೆ ಹೋಗಿ ಬನ್ನಿ, ಗೊತ್ತಾಗತ್ತೆ ನಿಮಗೆ ಅಂತ. ಅವಾಗೆಲ್ಲ ಬಾಯಿ ಮುಚ್ಕೊಳ್ತಾರೆ. ಹೀಗೆ ಈ ಈ ಕಷ್ಟಗಳನ್ನ ಯಾರಿಗೆ